Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸಂಘ ಶತ ಶತಾಬ್ದಿ ವರ್ಷ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿಜಯದಶಮಿ ದಿನ ಪ್ರಾರಂಭವಾದ ನಮ್ಮ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಇಂದಿಗೆ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನೂರು ವರ್ಷ ತುಂಬಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ R S S R S S ವತಿಯಿಂದ ಪಥಸಂಚಲನವನ್ನು ಆಯೋ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಪಥಸಂಚಲನದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚಿನ ಸ್ವಯಂ ಸೇವಕ ಸೇವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿತು, ವಿಶೇಷವಾಗಿ ಜರುಗಿತು. ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ನೂರನೇ ವರ್ಷ ಒಂದು ಪಥಸಂಚಲನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನನಗೂ ಒಂದು ಅದೃಷ್ಟ ಎಂದು ಭಾವಿಸ್ತೇನೆ. ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾದ ಆರ್ ಎಸ್ ಎಸ್ ಸಂಘ ಇಂದಿಗೆ ನೂರು ವರ್ಷ ಕಳೆದ್ರೂ ಅಂದಿನಿಂದ ಇಂದಿವರೆಗೂ ಕೂಡ ಆರ್ ಎಸ್ ಎಸ್ ಅನ್ನು ಪ್ರಪಂಚದ ಒಂದು ದೊಡ್ಡ ಮಟ್ಟದಲ್ಲಿ ಸಮಾಜ ಸೇವೆ ಮಾಡಿರೋ ಸಂಘ ಯಾವ್ದಾದ್ರು ಅಂದ್ರೆ ಅದು ಆರ್ ಎಸ್ ಎಸ್ ಸಂಘ ಅಂದ್ರೆ ಯಾವುದೇ ರೀ ಯಾವುದೇ ರೀತಿ ತಪ್ಪಾಗಲಾರದು ಅಂತ ಭಾವಿಸ್ತೇನೆ. ಯಾಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಏನು ನಮ್ಮ ಪಾಕಿಸ್ತಾನ ಮತ್ತು ನಮ್ಮ ಭಾರತ ದೇಶಕ್ಕೆ ಯುದ್ಧ ಆಗುತ್ತೆ, ಆ ಒಂದು ಸಂದರ್ಭದಲ್ಲಿ ನಮ್ಮ ಆರ್ ಎಸ್ ಎಸ್ ಸಂಘ ಆವತ್ತು ನಮ್ಮ ಸೈನಿಕರ ಒಂದು ಪರವಾಗಿ ಆರ್ ಎಸ್ ಸಂಘ ಓಡಾಡಿದ್ದು ಎಲ್ಲರೂ ಕೂಡ ಗೊತ್ತಿರೋಂಥ ವಿಚಾರನೇ. ಶೈಕ್ಷಣಿಕ ವಿಚಾರದಲ್ಲಿರ್ಬೋದು, ಸಾಮಾಜಿಕ ವಿಚಾರದಲ್ಲಿರ್ಬೋದು, ಹಾಗೂ ಆರೋಗ್ಯ ವಿಚಾರದಲ್ಲಿರ್ಬೋದು, ಎಲ್ಲೇ ಒಂದು ಕಡೆ ಏನೇ ಒಂದು ಸುನಾಮಿ ಆಗದಂತ ಒಂದು ಸಂದರ್ಭದಲ್ಲಿ ಇರ್ಬೋದು, ನಮ್ಮ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಸಂಘ ಪ್ರತಿಯೊಂದು ಕೂಡ ಕೂಡ ಅದ ಅದರದೇ ಆದ ಒಂದು ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದೆ. ನಮ್ಮ ಪ್ರಪಂಚದ ಅತ್ಯಂತ ಒಂದು ದೊಡ್ಡ ಸಂಘ ನಮ್ಮ ಆರ್ ಎಸ್ ಸಂಘ ಅಂತ ಹೇಳಿದ್ರೆ ಯಾವುದೇ ರೀತಿ ತಪ್ಪಾಗಲಾರದಂತ ಇವ ಭಾವಿಸ್ತಾ ಏನು ನೂರನೇ ವರ್ಷ ನಾವು ಸಂಭ್ರಮ ಒಂದು ಆಚರಣೆ ಒಂದು ಪಥಸಂಚಲನ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ನಮ್ಮ ಸ್ವಯಂ ಸೇವಕ ಬಂಧುಗಳಿಗೆ ಹಾಗೂ ನಮ್ಮ ಬಿಜೆಪಿ ಎಲ್ಲ ಒಂದು ಕಾರ್ಯಕರ್ತರಿಗೆ ಮತ್ತು ನಾಯಕರುಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಹಿಂದೂ ಕಾರ್ಯಕರ್ತರುಗಳಿಗೆ ಮತ್ತು ಮಾತೆಯಂದರಿಗೆ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಇಷ್ಟೊತ್ತು ನಮಗೆ ಮಧ್ಯಾಹ್ನದಿಂದ ಇದುವರೆಗೂ ನಮಗೆ ಬೆಂಬಲಾಗಿ ನಿಂತು ಯಾವುದೇ ರೀತಿಯಲ್ಲೂ ಕೂಡ ಒಂದು ಗಲಾಟೆ ಆಗದಿರಂಗೆ ನೋಡ್ಕೊಂಡಂತ ನಮ್ಮ ಆರಕ್ಷ ಆರಕ್ಷ ಠಾಣೆ ಅಧಿಕಾರಿಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಎಲ್ಲರೂ ಕೂಡ ನಾನು ಒಂದು ಈ ಸಂದರ್ಭ ಸಂದರ್ಭದಲ್ಲಿ ಒಳ್ಳೇದಾಗಲಿ ಅಂತ ಭಾವಿಸ್ತೇನೆ.
ಬೋಲೋ ಭಾರತ್ ಮರ ಮಾತಾ ಕಿ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ಹೆಗಡೆವಾರ ಅವರು ಸ್ಥಾಪನೆ ಮಾಡಿದ ಆರ್ ಎಸ್ ಎಸ್ ಸಂಘಟನೆ ಇವತ್ತು ನೂರು ವರ್ಷ ತುಂಬಿದೆ. ಅದಕ್ಕೆ ನಾನು ಮುಳಬಾಗಲಲ್ಲಿ ಇವತ್ತು ಪಥಸಂಚಲನ ಸುಮಾರು ಒಂದು ಮೂರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ಇವತ್ತು ಸುಮಾರು ಆರು ಕಿಲೋಮೀಟರ್ ಮೇಲ್ಗಡೆ ಇದೆ. ಮತ್ತೆ ಇವತ್ತು ಆರ್ ಎಸ್ ಎಸ್ ಹೆಂಗೆ ಬೆಳೆದಿದೆ ಅಂದ್ರೆ, ಪ್ರತಿಯೊಂದು ದೇಶದಲ್ಲಿ ಆರ್ ಎಸ್ ಎಸ್ ಅಂದ್ರೆ ಇವತ್ತು ಇದು ನಮ್ಮನ್ನ ಇದು ಮಾಡಿ ಮರ್ಯಾದೆ ಕೊಡ್ತಾರೆ. ಎಲ್ಲನ್ನ ಯಾವ್ದನ್ನ ವಿಕೋಪಕ್ಕೆ ಮತ್ತೆ ಯಾವ್ದನ್ನ ಚಂಡಮಾರುತ ಯಾವ್ದನ್ನ ಆ, ಇದು ಮಾಡಿದ್ರೆ ಫಸ್ಟ್ ನಮ್ಮ ಆರ್ ಎಸ್ ಎಸ್ ಅವರು ಅಲ್ಲಿ ಹೋಗ್ಬಿಟ್ಟು ಸೇವೆ ಮಾಡ್ತಾರೆ. ಇದು ನಮ್ಮ ಆರ್ ಎಸ್ ಎಸ್ ನಮಗೆ ಒಂದು ಇದು. ಆಮೇಲೆ ಈ ಮುಸ್ಲಿಂ ಆರ್ ಎಸ್ ಎಸ್ ಮಂಚ್, ರಾಷ್ಟ್ರೀಯ ಮಂಚ್, ಅದರಲ್ಲಿ ಸುಮಾರು ಎರಡು ಲಕ್ಷದಿಂದ ಮೂರು ಲಕ್ಷ ಜನ ಇವತ್ತು ಸದಸ್ಯರಿದ್ದಾರೆ. ಈ ನಾಳೆ ಯಾವ್ದನ್ನ ನಮ್ಮ ಶತ್ರು ದೇಶಗಳು ಪಾಕಿಸ್ತಾನ ಆಗಲಿ, ಬಾಂಗ್ಲಾದೇಶ ಆಗಲಿ, ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಬೇರೆ ದೇಶ ಯಾವ್ದನ್ನ ನಮ್ಮ ಅಟ್ಯಾಕ್ ಮಾಡಿದ್ರೆ ಇವತ್ತೆಲ್ಲ ಮುಸಲ್ಮಾನರ ಸೇರ್ಕೊಂಡು ನಮ್ಮ ರಾಷ್ಟ್ರೀಯ ಮುಸಲ್ಮಾನರ ಪಂಚ್ ಮಂಚ್ ಅವರು ಎಲ್ಲ ಇದಿರ್ತಾರೆ. ಈ ಆರ್ ಎಸ್ ಎಸ್ ಬಗ್ಗೆ ಒಬ್ಬೊಬ್ಬರು ಸೊ ಮುಸ್ಲಿಮ್ಗೆ ಆಪೋಸಿಟ್, ಕ್ರಿಶ್ಚಿಯನ್ಸ್ಗೆ ಆಪೋಸಿಟ್ ಅಂತಾರೆ. ಅದೆಲ್ಲ ಯಾವುದು ಯಾವುದೇ ಥರ ಇಲ್ಲ, ಯಾವುದೇ ಥರ ಇದಿಲ್ಲ. ಅದಕ್ಕೆ ಇವತ್ತು ನನಗೆ ಈ ಹಂಡ್ರೆಡ್ ಇಯರ್ಸ್ ಫಂಕ್ಷನಲ್ಲಿ ನನಗೆ ಇವತ್ತು ನಾನು ಸೇರ್ಕೊಂಡಿದ್ದಕ್ಕೆ, ನಾನು ಸೇವೆ ಇದು ಮಾಡಿದ್ದಕ್ಕೆ ನನಗೂ ಒಂದು ತುಂಬ ಸಂತೋಷ ಇದೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಬೋಲೋ ಭಾರತ್ ಮಾತಾ ಕಿ. ಈ ದಿನ ನಾಗಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ವಿ- ಆ, ವಿಜಯದಶಮಿ ದಿನದಂದು ನಮ್ಮ ಹೆಡ್ಗೇವಾರ್ಜಿಯವರು ಸ್ಥಾಪನೆ ಮಾಡಿದಂತ ರಾಷ್ಟ್ರೀಯ ಸ್ವಯಂ ಸಂಘಕ್ಕೆ ನೂರರ ಸಂಭ್ರಮ. ಆ ಸಂಭ್ರಮದಲ್ಲಿ ಈ ಮುಳಬಾಗಿಲು ತಾಲೂಕಿನಲ್ಲಿ ನಾವು ಇವತ್ತೆಲ್ಲರೂ ಪಾಲ್ಗೊಂಡಿದ್ದೀವಿ. ತುಂಬಾ ಮನಸ್ಸು ತುಂಬಾ ಪುಳಕಿತಗೊಂಡಿದೆ, ತುಂಬಾ ಸಂತೋಷವಾಗ್ತಾ ಇದೆ. ಇದು ಆರ್ ಎಸ್ ಎಸ್ ಅಂದ್ರೆ ಕೆಲವ್ರ ಮನ ಮನೋಭಾವನೆ ಏನಂತಂದ್ರೆ ಕೆಲವ್ರಿಗೆ ವಿರುದ್ಧವಾಗಿ ಅಂತಿದೆ. ಆರ್ ಎಸ್ ಎಸ್ ಯಾರಿಗೆ ವಿರುದ್ಧವಿಲ್ಲ, ಮಾನವ ಮಾನವ ಕುಲಕ್ಕೆ ಪರವಾಗಿರುವಂತದ್ದು ಆರ್ ಎಸ್ ಎಸ್. ಏನು ಅಂದ್ರೆ ನಮ್ಮ ಒಂದು ಹಿಂದೂಸ್ತಾನದ ಪರವಾಗಿ ಯಾರು ಇದ್ದಾರೋ ಅವರೆಲ್ಲರಿಗೂ ಆರ್ ಎಸ್ ಎಸ್ ಒಳ್ಳೇದನ್ಸತ್ತೆ. ಹಿಂದೂಸ್ತಾನದ ಭಾವನೆಗಳಿಗೆ ವಿರುದ್ಧವಾಗಿ ಯೋಚನೆ ಮಾಡೋರು ಏನೀಗ ವಿರುದ್ಧವಾಗಿ ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಅಖಂಡ ಭಾರತವನ್ನು ಮೂರು ತುಂಡುಗಳಲ್ಲಿ ಮಾಡಿದಂತ ಆಗಿನ ಕಾಲದವ್ರನ್ನ ಆರ್ ಎಸ್ ಎಸ್ ವಿರೋಧಿಸಿತ್ತು. ಅಂತವ್ರಿಗೆ ಆ ಮನಸ್ಥಿತಿ ಇಂಥ ಇರೋವ್ರಿಗೆ ಆರ್ ಎಸ್ ಎಸ್ ಕೆಟ್ಟದ್ದು ಅನ್ಸತ್ತೆ ಅಷ್ಟೇ ಹೊರತು ಹಿಂದೂಸ್ತಾನವಾಗಿ ಇರೋ ಪರವಾಗಿರುವಂತ ಎಲ್ಲರಿಗೂ ಆರ್ ಎಸ್ ಎಸ್ ಪ್ರಿಯವಾಗುತ್ತದೆ. ಆದ್ರಿಂದ ನಾವೆಲ್ಲರೂ ಆರ್ ಎಸ್ ಎಸ್ ಜೊತೆ ಕೈ ಜೋಡಿಸೋಣ. ಮುಂದೆ ಇನ್ನ ನೆಕ್ಸ್ಟ್ ಜನರೇಷನ್ ನಾವೆಲ್ಲ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೀವಿ, ಅವರು ಸೇರ್ಬೇಕು ಅಂತ ನಮ್ಮ ನಮ್ಮ ಒಂದು ಎಲ್ಲರೂ ಇದು ಜನರೇ ಜನರೇಷನ್ ಬೈ ಜನರೇಷನ್ ನಮ್ದೆಲ್ಲ ಜೆನ್ಎಕ್ಸ್ ಅಂತ ಇದೆ ನಮ್ನ. ಈಗ ಇವಾಗ ಜನ್ ಜಿ ಅವರು ಇವರು ಮೊನ್ನೆ ನಮ್ಮ ನೇಪಾಳದಲ್ಲಿ ಗಲಾಟೆ ಮಾಡಿದವರೆಲ್ಲ ಜನ್ ಜಿ. ಆ ಒಂದು ಜನರೇಷನ್ ಕೂಡ ಆರ್ ಎಸ್ ಎಸ್ ಜೊತೆ ಹೊಂದ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಅವ್ರ ಮಕ್ಕಳನ್ನು ಇದು ಮಾಡೋ ಕರೆ ಕೊಟ್ಟೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಧನಂ ನಾಮ ವೀರವ್ರತಂ ತದಂತಃಸ್ಫುರಃ ತ್ವಕ್ಷಯಾಧೇಯ ನಿಷ್ಠಾ ಹೃದಂತಃ ಪ್ರಜಾಗರ್ತು ತೀವ್ರಾನಿಶಂ ವಿಜತ್ರೀ ಚ ನಃ ಸಂಹತಾ ಕಾರ್ಯಶಕ್ತಿ ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ ಪರಂ ವೈ ಭವನ್ನೇ.
ಸಂಘ ದಕ್ಷ ಸಂಘ ಆರಾಮ ಸಂಘ ದಕ್ಷ ಧ್ವಜಪ್ರಣಾಮ್ ಏಕ್ ದೋ ತೀನ್.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ತಿತೋಹಂ. ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ತೆ ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ ಇಮೇ ಸಾಧರಂ ತ್ವಾಂ ನಮಾಮೋ ವಯಂ. ತ್ವದೀಯಾಯ ಕಾರ್ಯಾಯ ಬದ್ಧಾಕಟೀಯಂ ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ. ಅಜಯ್ಯಾಂಚ ವಿಶ್ವಸ್ಯ ದೇಹೀಶ ಶಕ್ತಿಂ ಸುಶೀಲಂ ಜಗದ್ಯೇನ ನಮ್ರಂ ಭವೇತ್. ಶ್ರುತಂ ಚೈವ ಯತ್ ಕಂಟಕಾಕೀರ್ಣ ಮಾರ್ಗಂ ಸ್ವಯಂ.
ಜೈ ಬಲ ಭಾರತ್ ಮಾತಾ ಕಿ ಜೈ ಬಲ ಭಾರತ್ ಮಾತಾ ಕಿ. ಕೆಲವೊಂದು ಸೂಚನೆಗಳಿದೆ, ಮಾತಾಡಬಾರ್ದು, ಯಾರು ಕೇಳಿಸಲ್ಲ, ಧ್ವನಿವರ್ಧಕ ಇಲ್ಲ, ಆದ್ರಿಂದ ಎಲ್ಲ ಸುಮ್ಮನೆ ಇರ್ಬೇಕು, ಸೈಲೆಂಟ್ ಆಗಿರ್ಬೇಕು, ಇಲ್ಲ ಕೇಳಿಸಲ್ಲ.
ಎರಡು ನಿಮಿಷ ಪರಸ್ಪರ ಯಾರು ಮಾತಾಡಬಾರ್ದು.
ಎಲ್ಲರೂ ಹಿಂದೆ ಬನ್ನಿ ಅಣ್ಣ. ಯಾಕೆ ಇಷ್ಟು ಮುಂದೆ ಹೋಗಿರೋದು? ಬನ್ನಿ ಹಿಂದೆ, ಇನ್ನ ಬನ್ನಿ, ಮುಂದೆ ಬನ್ನಿ, ಇನ್ನ ಬನ್ನಿ.
ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಭಾಗವಹಿಸಿದ್ವಿ ಕಾರ್ಯಕ್ರಮ.
ನೋಡಿ ಅವ್ರು ಇರೋದು.
ಈ ಕಾರ್ಯಕ್ರಮ ಆದ್ಮೇಲೆ ಇಲ್ಲಿಂದ ನಾವು ಹೋಗೋಕ್ ಮುಂಚೆ ಒಂದು ಎರಡು ಸೂಚನೆ ಇದೆ, ಎಲ್ಲರೂ ಗಮನ ಕೊಡ್ಬೇಕು. ಈ ತಿಂಗಳು ನಾವೆಲ್ಲರೂ ಕೂಡ ವಿಜಯದಶಮಿ ಕಾರ್ಯಕ್ರಮ ಮಾಡಿದ್ವಿ ನಮ್ಮ ನಮ್ಮ ಊರುಗಳಲ್ಲಿ. ಅಕ್ಟೋಬರ್ ತಿಂಗಳಲ್ಲಿ ವಿಜಯದಶಮಿ ಕಾರ್ಯಕ್ರಮ ಮಾಡಿದ್ವಿ. ನವೆಂಬರ್ ತಿಂಗಳಲ್ಲಿ ತರುಣ ಸಮಾವೇಶ ಇದೆ ತಾಲೂಕಿನಲ್ಲಿ. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದ ಒಳಗಡೆ ಇರುವಂತ ತರುಣರು ಮತ್ತು ತರುಣಿಯರು, ಹೆಣ್ಮಕ್ಳು ಬರ್ಬೋದು. ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ವರ್ಷದ ಒಳಗೆ ಇರುವಂತ ಎಲ್ಲರನ್ನು ಕೂಡ ಒಂದು ದಿನ ಕಾರ್ಯಕ್ರಮ ಬೆಳಗ್ಗೆ ಬಂದು ಸಂಜೆವರೆಗೂ ಇರ್ಬೇಕಾಗುತ್ತೆ. ನವೆಂಬರ್ನಲ್ಲಿ ನವೆಂಬರ್ ಒಂದನೇ ತಾರೀಕು ತಾಲೂಕಿನ ಕಾರ್ಯಕರ್ತರ ಅಭ್ಯಾಸ ವರ್ಗ ಇದೆ. ಪ್ರತಿಯೊಂದು ಊರಿನಿಂದ ಇಬ್ಬರು ಬರಬೇಕು ತರುಣರು. ಆ ಅರ್ಧ ದಿನ ಅಷ್ಟೇ ಕಾರ್ಯಕ್ರಮ ಅದು. ಅದು ನಿಮಗೆಲ್ಲ ಮೆಸೇಜ್ ಮಾಡ್ತೀವಿ, ತಿಳಿಸ್ತೀವಿ. ಬೆಳಗ್ಗೆನೆ ಬರ್ಬೇಕು ಅದಕ್ಕೆ. ಭಾನುವಾರ ಸಾಯಂಕಾಲದವರೆಗೂ ಕಾರ್ಯಕ್ರಮ ಇರುತ್ತೆ. ಸಂಘದ ಪ್ರಾರ್ಥನೆ ಹೆಂಗ್ ಹೇಳೋದು, ಸಂಘದ ಗೀತೆ ಹೆಂಗ್ ಹೇಳೋದು, ನೀವೇ ಮನೆ ಮನೆಗೆ ಹೋಗ್ಬೇಕಾಗುತ್ತೆ ಜನವರಿನಲ್ಲಿ. ಡಿಸೆಂಬರ್ ತಿಂಗಳಿನಲ್ಲಿ ನಾವೆಲ್ಲ ಮನೆ ಮನೆಗೆ ಹೋಗ್ಬೇಕು. ಅದರ ಅಭ್ಯಾಸ ವರ್ಗ ಇದೆ ಒಂದು ದಿನ. ನಾವೆಲ್ಲರೂ ಬರ್ಬೇಕು, ನಮ್ ಜೊತೆಗೆ ಇನ್ನೊಬ್ರು ಕರ್ಕೊಂಡ್ ಬರ್ಬೇಕು. ಒಂದು ದಿನ ಪೂರ್ತಿ ಅಭ್ಯಾಸ ವರ್ಗ, ಎಲ್ಲ ಮನೆ ಮನೆಗೂ ಸಂಘದ ವಿಚಾರ ತಗೊಂಡೋಗ್ಬೇಕು. ನಾವ್ ಏನ್ ಮಾಡ್ಬೇಕು, ಅಲ್ಲಿಂದ ಏನ್ ನಾವು ಕಲೆಕ್ಟ್ ಮಾಡ್ಕೊಂಡ್ ಬರ್ಬೇಕು, ಇದೆಲ್ಲದರ ಬಗ್ಗೆ ನಮ್ಗೆ ಒಂದು ದಿನ ಪ್ರಶಿಕ್ಷಣ ವರ್ಗ. ಯಾವತ್ತು? ನವೆಂಬರ್ ಒಂದನೇ ತಾರೀಕು ಸಾಯಂಕಾಲ ಬರ್ಬೇಕು, ಭಾನುವಾರ ಸಂಜೆ ವಾಪಸ್ ಹೋಗ್ಬೇಕು. ಎಲ್ಲರೂ ನೆನ್ಪಿಟ್ಕೊಳ್ಳಿ. ಡಿಸೆಂಬರ್ನಲ್ಲಿ ಮನೆ ಮನೆಗೆ ಹೋಗುವಂಥದ್ದು, ಜನವರಿನಲ್ಲಿ ನವೆಂಬರ್ ಕೊನೆಯಲ್ಲಿ ತರುಣ ಸಮಾವೇಶ, ಡಿಸೆಂಬರ್ನಲ್ಲಿ ಮನೆ ಮನೆಗೆ ಹೋಗೋದು, ಜನವರಿನಲ್ಲಿ ನಮ್ಮ ನಮ್ಮ ಪಂಚಾಯತಿನಲ್ಲಿ. ಅಪ್ಪ ಎರಡು ನಿಮಿಷ ಇರ್ರಪ್ಪ, ಎರಡು ನಿಮಿಷ, ಒಂದೇ ನಿಮಿಷ ಮುಗೀತದೆ.
ಜನವರಿ ತಿಂಗಳಿನಲ್ಲಿ ನಮ್ಮ ನಮ್ಮ ಪಂಚಾಯತಿನಲ್ಲಿ ಹಿಂದೂ ಸಾಮ್ರಾಜ್ಯ ದಿನೋತ್ಸವ ಮಾಡಬೇಕು. ಎಲ್ಲ ಸಾಧು ಸಂತರನ್ನ ಕರ್ಕೊಂಡ್ಬರ್ಬೇಕು. ಎಲ್ಲ ಮಹಿಳೆಯರು, ಮಕ್ಕಳು, ಎಲ್ಲ ಬೇರೆ ಬೇರೆ ಸಂಘಟನೆಗಳು. ಯಾರು ತರಬೇಡಿ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿಕ, ಅಲ್ಲೇ ಇರಿಕ, ಅಲ್ಲೇ ಇರಿ. ಫೆಬ್ರವರಿನಲ್ಲಿ ಪ್ರತಿ ತಿಂಗಳು ಕಾರ್ಯಕ್ರಮ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಫೆಬ್ರವರಿನಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು. ನಿಮ್ಮೂರಿನಿಂದ ಒಂದು ಊರಿನಿಂದ ಕನಿಷ್ಠ ಇಬ್ಬರನ್ನು ಕಳಿಸ್ಬೇಕು, ದೊಡ್ಡ ವ್ಯಕ್ತಿಗಳನ್ನು ಆ ಕಾರ್ಯಕ್ರಮಕ್ಕೆ. ಈ ರೀತಿ ಪ್ರತಿ ತಿಂಗಳು ಕಾರ್ಯಕ್ರಮ ಇದೆ, ನೆನ್ಪಿಟ್ಕೊಳ್ಳಿ. ನೀವು ಪ್ರತಿನಿತ್ಯ ಕೂಡ ವಾಟ್ಸಪ್ ನೋಡ್ಬೇಕು, ಗ್ರೂಪ್ನಲ್ಲಿ ಹಾಕಿರ್ತೀವಿ ವಿಷಯನ, ಅದನ್ನೆಲ್ಲ ಕೂಡ ನಾವು ನೆನಪಿಟ್ಟುಕೊಂಡು ನಾವೆಲ್ಲರೂ ಭಾಗವಹಿಸೋಣ. ಇವತ್ತು ಏನು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ನಿಮಗೆಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸ್ತೀನಿ. ಹಾಗೇನೆ ನಮಗೆ ಪ್ರೇರಣೆ ಕೊಟ್ಟಂತ ಯುವ ಜನಕ್ಕೆ, ಯುವ ಜನತೆ, ಹಿರಿಯರು, ಮಕ್ಕಳು, ತಾಯಂದ್ರು, ಅಕ್ಕಂದ್ರು ಎಲ್ಲರೂ ಬಂದಿದ್ದಾರೆ, ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮುಳಬಾಗಿಲು ತಾಲೂಕಿನ ಪರವಾಗಿ ನಾನು ವಂದನೆಗಳನ್ನು ಅರ್ಪಿಸ್ತೀನಿ. ಹಾಗೇನೇ ನಮ್ಮ ಆರಕ್ಷಣಾ ವಿಭಾಗ ಎಲ್ಲ ಅಧಿಕಾರಿಗಳು, ಅವರ ಸಿಬ್ಬಂದಿ ನಮಗೆಲ್ಲ ಕೂಡ ರಕ್ಷಣೆ ಕೊಟ್ಟು ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಾವೆಲ್ಲರೂ ಕೂಡ ಪಾನೀಯ ತಗೊಳ್ಬೇಕು, ನೀರಿರುತ್ತೆ, ಪಾನೀಯ ತಗೊಂಡು ಉಪಹಾರದ ವ್ಯವಸ್ಥೆ ಇದೆ, ಎಲ್ಲರಿಗೂ ಇರುತ್ತೆ, ಯಾರು ಕೂಡ ಗಡಿಬಿಡಿ ಮಾಡ್ಕೋಬಾರ್ದು. ಇಲ್ಲಿ ಬಂದಿರೋಂಥ ಗಣವೇಶದ ಸ್ವಯಂ ಸೇವಕರು ತಗೊಂಡ ಮೇಲೆ ಉಳಿದವರೆಲ್ಲರೂ ತಗೋಬಹುದು, ಎಲ್ರಿಗೂ ಇರುತ್ತೆ ಉಪಹಾರ, ಯಾರು ಗಡಿಬಿಡಿ ಮಾಡ್ಕೋಬಾರ್ದು. ಉಪಹಾರದ ವ್ಯವಸ್ಥೆಗೆ ಕ್ಯೂನಲ್ಲಿ ಹೋಗ್ಬೇಕು, ಅಲ್ಲಿ ತಗೊಂಡು ನಾವು ಉಪಹಾರ ತಗೊಂಡೇ ಹೋಗ್ಬೇಕು ನಾವೆಲ್ಲರೂ, ಆ ರೀತಿ. ಅದೇ ಅದೇ ರೀತಿಯಾಗಿ ನಮ್ಮ ಪತ್ರಿಕಾ ವರದಿಗಾರರು, ಮೀಡಿಯಾದವರು ಕೂಡ ನಮ್ಮ ಜೊತೆಗೆ ಮಧ್ಯಾಹ್ನದಿಂದ ಕೂಡ ಬಹಳ ಉತ್ಸಾಹವಾಗಿ ಎಲ್ಲ ರೀತಿ ಸಹಕಾರ ಕೊಟ್ಟು ಪ್ರಚಾರ ಮಾಡೋದಕ್ಕೆ ನಾವು ಅವರು ತುದಿಗಾಲ ಮೇಲೆ ನಿಂತಿ ನಿಂತಿದ್ದಾರೆ. ಇವತ್ತು ಸಾಯಂಕಾಲನೇ ಈ ಒಂದು ಕಾರ್ಯಕ್ರಮದ ಎಲ್ಲವನ್ನು ಬಿಡುಗಡೆ ಮಾಡ್ತಾರೆ. ಅವ್ರಿಗೆಲ್ಲರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮುಳಬಾಗಿಲು ತಾಲೂಕಿನ ಪರವಾಗಿ ಧನ್ಯವಾದಗಳು. ಹಾಗೆ ರೀತಿ ಬೇರೆ ಬೇರೆ ತಾಲೂಕುಗಳಿಂದ ಕೂಡ ಸ್ವಯಂ ಸೇವಕರು, ಘೋಷ್ ಸ್ವಯಂ ಸೇವಕರು ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ತಾಲೂಕಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸೋಣ. ಹೀಗೆ ಈ ಕಾರ್ಯಕ್ರಮ.